ಅವಲೋಕನ ವೀಕ್ಷಕರಿಗೆ ಆತ್ಮೀಯ ಸುಸ್ವಾಗತ. ಸ್ನೇಹಿತರೆ, ಇಂದಿನ ವಿಡಿಯೋದಲ್ಲಿ ಮಕ್ಕಳ ದಿನಾಚರಣೆಯ ಅಂಗವಾಗಿ ಮಕ್ಕಳು ಅಧ್ಯಯನಶೀಲತೆಯನ್ನು ಮೈಗೂಡಿಸ್ಕೊಳ್ಬೇಕಾದ್ರೆ ಪ್ರಥಮವಾಗಿ ಅವರಲ್ಲಿ ಇರಬೇಕಾದಂಥ ಒಂದು ಜಾಣ್ಮೆ, ಕೌಶಲ್ಯ ಅಂತ ಹೇಳಿದರೆ ಏಕಾಗ್ರತೆ, concentration. ಈ ಏಕಾಗ್ರತೆಯ ಅಧ್ಯಯನ ನಿಜವಾಗಿಯೂ ಅವರ ಭವಿಷ್ಯವನ್ನು ರೂಪಿಸ್ತದೆ. ಏಕಾಗ್ರತೆ ಹೇಗಿರಬೇಕು ಅನ್ನೋದನ್ನು ಒಂದು ಉದಾಹರಣೆ ಮೂಲಕ ನಾನು ವಿವರಿಸಲಿಕ್ಕೆ ಇಷ್ಟಪಡ್ತೇನೆ. ಲೂಯಿಸ್ ಪಾಶ್ಚರ್ ನಮ್ಮ ನಿಮ್ಮೆಲ್ಲರಿಗೂ ಒಂದು ಪರಿಚಯದ ಹೆಸರು. He is called father of immunology. ರೋಗ ನಿರೋಧಕ ವಿಜ್ಞಾನದಲ್ಲಿ ಅವನು ಮಹತ್ತರವಾದಂಥ ಅವನ ಸ್ಥಾನ, ಒಂದು ಕೊಡುಗೆ ಇದೆ. Louis Pasteur rabies vaccination, ಚುಚ್ಚುಮದ್ದನ್ನು ಕಂಡುಹಿಡಿದಂಥ ಒಬ್ಬ ಪ್ರಸಿದ್ಧ ವಿಜ್ಞಾನಿ. ಇವನು ಒಬ್ಬ ಬಡ ಚಮ್ಮಾರನ ಮಗ. ಬಡತನ ಯಾವ ಮಟ್ಟಕ್ಕಿತ್ತು ಅಂತ ಹೇಳಿದ್ರೆ, ಬಾಲ್ಯದಲ್ಲಿ ಒಂದು ರೊಟ್ಟಿಯನ್ನು ಆರು ತುಣುಕುಗಳನ್ನಾಗಿ ಮಾಡಿ ಪ್ರತಿ ದಿವಸ ಒಂದೊಂದು ತುಣುಕನ್ನು ತಿಂದು ಜೀವಿಸ್ತಕ್ಕಂಥ ಪರಿಸ್ಥಿತಿ ಆ ಕುಟುಂಬದ್ದಾಗಿತ್ತು. ಅಂಥ ನೋಡ್ಲಿಕ್ಕೂ ಕೂಡ ಕುಳ್ಳ, ಸ್ವಲ್ಪ ಕುರೂಪಿ. ಶಾಲೆಗೆ ಇವನನ್ನು ದಾಖಲು ಮಾಡಿದರೆ ಆ ಶಿಕ್ಷಕರು ಹೇಳಿದರು, ನಿಮ್ಮ ಮಗನಿಗೆ ಇಲ್ಲಿ ಕಲಿಸ್ಲಿಕ್ಕೆ ಸಾಧ್ಯವಿಲ್ಲ, ಇವನನ್ನು ಕರೆದುಕೊಂಡು ಹೋಗ್ಬಿಡಿ ಅಂತ ಹೇಳ್ತಾರೆ. ಆಗ ತಂದೆಗೆ ದುಂಬಾಲು ಬಿದ್ದು ಈ ಲೂಯಿಸ್ ಪಾಶ್ಚರ್ ಹೇಳ್ತಾನೆ, ನನಗೆ ಬೇರೆ ಶಾಲೆಯಲ್ಲಿ ಹೇಗಾದರೂ ಮಾಡಿ ಒಂದು ಪ್ರವೇಶ ಕೊಡಿಸು, ನಾನು ಚೆನ್ನಾಗಿ ಓದ್ತೇನೆ ಅಂತಕ್ಕಂಥ ದುಂಬಾಲು ಬಿದ್ದಾಗ ತಂದೆ ಪ್ರಯತ್ನ ಮಾಡಿ ಒಂದು ಬೇರೆ ಶಾಲೆಗೆ ಅವನನ್ನು ದಾಖಲಾತಿ ಆಗ್ತದೆ ಲೂಯಿಸ್ ಪಾಶ್ಚರ್. ಆಗ ಲೂಯಿಸ್ ಪಾಶ್ಚರ್ ಒಂದು ಬೆಂಚಿನ ಮೇಲೆ ಕೂತ್ಕೊಂಡು ಒಂದು ಚೀಟಿಯಲ್ಲಿ ಅವನು ಮೂರು ವಾಕ್ಯಗಳನ್ನು ಬರೀತಾನೆ. ಮನಸ್ಸು ಮಾಡು, ಕರ್ತವ್ಯನಿಷ್ಠನಾಗು, ಕಾಯ್ದು ನೋಡು ಅಂತ ಹೇಳಿ ಈ ಮೂರು ವಾಕ್ಯಗಳನ್ನು ಅವನು ಬರೆದಿರ್ತಾನೆ. ಆ ಚೀಟಿ ಒಬ್ಬ ಶಿಕ್ಷಕನ ಕಣ್ಣಿಗೆ ಬಿದ್ದಾಗ ಶಿಕ್ಷಕನಿಗೆ ಬಹಳ ಸಂತೋಷ ಆಗ್ತದೆ. ಓಹೋ, ಈ ಮಗು ಏನೋ ಜೀವನದಲ್ಲಿ ಸಾಧಿಸಲಿಕ್ಕೆ ಒಂದು ಗುರಿಯನ್ನು ಇಟ್ಕೊಂಡಿದ್ದಾನೆ, ಇವನಿಗೆ ನಾನೆಲ್ಲ ಸಹಕಾರ ನೀಡಬೇಕು ಅಂತಕ್ಕಂಥ ಭಾವದಿಂದ ಇತರೆ ಶಿಕ್ಷಕರ ಸಹಕಾರ ಅವನಿಗೆ ದೊರೆತು ಲೂಯಿಸ್ ಪಾಶ್ಚರ್ ತಾನು ಕೆಮಿಸ್ಟ್ರಿಯಲ್ಲಿ ಬಿ ಎಸ್ ಸಿ ಮಾಡ್ತಾನೆ, ಕೆಮಿಸ್ಟ್ರಿಯಲ್ಲಿ ಎಮ್ ಎಸ್ ಸಿ ಮಾಡ್ತಾನೆ. ತಾನು ಓದಿದಂಥ ಕಾಲೇಜಿನಲ್ಲೇ ಅಧ್ಯಾಪಕನಾಗಿ ಸೇವೆ ಸಲ್ಲಿಸಲಿಕ್ಕೆ ಪ್ರಾರಂಭ ಮಾಡಿದಾಗ ಅಲ್ಲಿಯ ಎಚ್ ಒ ಡಿಯ ಮಗಳು ಮೇರಿ, ಅವಳನ್ನು ಮದುವೆ ಆಗಬೇಕು ಅಂತ ಹೇಳಿ ಅವನಿಗೆ ಪ್ರಪೋಸ್ ಮಾಡಿದಾಗ ಅವಳಿಗೆ ಅವಳು ಒಪ್ಪೋದಿಲ್ಲ ಮೊದಲು. ಆದರೆ ನಂತರ ಅವಳು ಕೂಡ ಒಪ್ಕೋತಾಳೆ. ಮದುವೆ ನಿಶ್ಚಯ ಆಗ್ತದೆ. ಚರ್ಚ್ನಲ್ಲಿ ಹನ್ನೆರಡು ಗಂಟೆಗೆ ಈ ದಿವಸ ಮದುವೆ ನಿಶ್ಚಯ ಆದಾಗ ಎಲ್ಲ ಸಂಬಂಧಿಕರು ಕೂಡ ಅಲ್ಲಿ ಸೇರ್ತಾರೆ. ವಧು ಇದ್ದಾಳೆ, ಸಂಬಂಧಿಕರಿದ್ದಾರೆ, ಗೆಳೆಯರಿದ್ದಾರೆ, ಆದರೆ ವರ ಪತ್ತೆ ಇಲ್ಲ, ಲೂಯಿಸ್ ಪಾಶ್ಚರ್ ಅಲ್ಲಿ ಇಲ್ಲ. ಆಗ ಎಲ್ಲರಿಗೂ ಅವನು ಹೇ ಎಲ್ಲಿದ್ದಾನೋ ಏನು ಅಂತ ಹೇಳಿ ಹುಡುಕಾಟ ಪ್ರಾರಂಭ ಆದಾಗ ಒಬ್ಬ ಅವನ ಆತ್ಮೀಯ ಮಿತ್ರನಿಗೆ ಹೇಳಲಾಗ್ತದೆ ಲೂಯಿಸ್ ಪಾಶ್ಚರ್ನ ಹುಡ್ಕೊಂಡು ಬರಲಿಕ್ಕೆ. ಆಗ ಅವನು ನೇರವಾಗಿ ಎಲ್ಲಿ ಹೋಗ್ತಾನೆ ಅಂತ ಹೇಳಿದರೆ ಪ್ರಯೋಗಶಾಲೆ, ಲ್ಯಾಬೊರೇಟರಿಗೆ ಹೋಗ್ತಾನೆ. ಅಲ್ಲಿ ಈ ರಬೀಜ್ ವ್ಯಾಕ್ಸಿನೇಷನ್ ಏನು ಕಂಡುಹಿಡಿಬೇಕಲ್ಲ, ಆ ಒಂದು ಕೆಲಸದಲ್ಲಿ ಅವನು ನಿರತನಾಗಿರ್ತಾನೆ. ನೋಡಿ, ತಾನು ಪ್ರೀತಿಸಿ ಪ್ರಪೋಸ್ ಮಾಡಿದಂಥ ಹುಡುಗಿ ತಂದೆ ಲಗ್ನ, ಆದರೆ ಆ ಲಗ್ನದ ಸಮಯದಲ್ಲಿ ನನ್ನ ಲಗ್ನ ಇದೆ, ನಾನು ಹೋಗಬೇಕು ಅಂತಕ್ಕಂಥ ಅವನಿಗೆ ನೆನಪಿಲ್ಲ. ಯಾವ ಕಡೆ ಲಕ್ಷ್ಯ ಇದೆ ಅವನಿಗೆ ಅಂತ ಹೇಳಿದರೆ, ತಾನು ಕೈಕೊಂಡಂಥ ಸಂಶೋಧನೆ, ರಬೀಸ್ ವ್ಯಾಕ್ಸಿನೇಷನ್ ಕಂಡುಹಿಡಿಬೇಕಂತ ಸಂಶೋಧನೆಯಲ್ಲಿ ಅವನು ತನ್ಮಯನಾಗ್ಬಿಟ್ಟಿರ್ತಾನೆ, ತಲ್ಲೀನಾಗಿರ್ತಾನೆ. ಈ ಒಂದು ಘಟನೆ ನಿಜವಾಗಿ ಕೂಡ ವಿದ್ಯಾರ್ಥಿಗಳ ಪಾಲಿಗೆ ಇದು ಉತ್ತಮ ನಿದರ್ಶನ. ಏಕಾಗ್ರತೆ ಅಂದ್ರೆ ಏನು, ನಾವು ಕೈಗೊಂಡಂಥ ಕೆಲಸದಲ್ಲಿ ನಮಗೆ ಎಷ್ಟೊಂದು ಆಸಕ್ತಿ ಇರಬೇಕು, ಯಾವ ರೀತಿ ನಾವು ತಲ್ಲೀನತೆ ಮತ್ತು ತನ್ಮಯತೆಯನ್ನು ಮೆರಿಬೇಕು ಅಂತಕ್ಕಂಥದ್ದು ಬಹಳ ಮುಖ್ಯವಾಗ್ತದೆ. ಈ ನಿಟ್ಟಿನಲ್ಲಿ ನೋಡಿ, ಮುಂದೆ ಅವನು ರಬೀಸ್ ಈ ಇಂಜೆಕ್ಷನ್ ವ್ಯಾಕ್ಸಿನೇಷನ್ನ ಕಂಡುಹಿಡಿಯುವ ನಿಟ್ಟಿನಲ್ಲಿ ನಿರತನಾದಾಗ ಜಾನ್ ಅನ್ನೋ ಒಬ್ಬ ಮಗುವಿಗೆ ಹುಚ್ಚು ನಾಯಿ ಕಡಿದು ಬಿಡ್ತದೆ. ಆಗ ಅವಳ ತಾಯಿ ಲೂಯಿಸ್ ಪಾಶ್ಚರ್ ಹತ್ರ ಬಂದು ಕೇಳ್ಕೊತಾಳೆ, ನೀ ಏನು ಸಂಶೋಧನೆ ಮಾಡ್ತಾ ಇದೀಯಾ, ಅದೊಂದು ಚುಚ್ಚುಮದ್ದನ್ನು ಮಗನಿಗೆ ಕೊಡಪ್ಪ ಅಂತ ಹೇಳಿ. ಇಲ್ಲ, ಅದು ಇನ್ನೂ ಪರಿಣಿತಿ ಒಂದು ಕ ಹಂತ, ಅಂತಿಮ ಹಂತವನ್ನು ಅದು ತಲುಪಿಲ್ಲ, ನಾನು ಈಗ ಸದ್ಯಕ್ಕೆ ಅದನ್ನು ಕೊಡ್ಲಾರೆ ಅಂತ ಹೇಳಿದಾಗ ಆ ಮಹಿಳೆ ಕೇಳೋದೇ ಇಲ್ಲ, ನನ್ನ ಮಗು ಏನೇ ಆಗಲಿ ನೀ ಇಂಜೆಕ್ಷನ್ ಕೊಡಲೇಬೇಕು ಅಂತ ಹೇಳಿ ಚುಚ್ಚುಮದ್ದನ್ನು ಕೊಡ್ತಾನೆ ಲೂಯಿಸ್ ಪಾಶ್ಚರ್. ಆದರೆ ಹದಿನೈದು ದಿವಸ ಊರು ಬಿಟ್ಟಿರ್ತಾನೆ ಅವನು. ಕಾರಣ ಅಂದರೆ ಆ ಮಗು ಇಲ್ಲಿ ಸತ್ತು ಬಿಡ್ತದೋ, ಜನ ನನಗೇನು ಮಾಡ್ತಾರೋ ಅಂತ ಹೇಳಿ ಬಿಟ್ಬಿಟ್ಟು ಊರು ಬಿಟ್ಟು ಹೋಗ್ಬಿಡ್ತಾನೆ. ಆದರೆ ಅವನಿಗೆ ಸುದ್ದಿ ಸಿಗ್ತದೆ, ಆ ಮಗು ಅವನು ಹುಷಾರಾಗಿದ್ದಾನೆ, ಆ ಚುಚ್ಚುಮದ್ದು ಕೆಲಸ ಮಾಡಿದೆ ಅಂತಕ್ಕಂಥದ್ದು ಗೊತ್ತಾದ ಮೇಲೆ ಅವನು ಮತ್ತೆ ಮುಂದೆ ಸಂಶೋಧನೆ ಮೂಲಕ ಆ ರಬೀಸ್ ಚುಚ್ಚುಮದ್ದನ್ನು ಅವನು ಕಂಡುಹಿಡಿತಾನೆ ಅಂತ ಹೇಳ್ತಾರೆ. ಹಾಗೆ ನಮ್ಮ ಮಕ್ಕಳು ಕೂಡ ತಮ್ಮ ಶೈಕ್ಷಣಿಕ ಅಧ್ಯಯನದಲ್ಲಿ ಇಂಥ ಒಂದು ಏಕಾಗ್ರತೆಯನ್ನು ಮೈಗೂಡಿಸಿಕೊಳ್ಳೋದು ಬಹಳ ಸೂಕ್ತ ಅಂತಕ್ಕಂಥ ಮಾತಿನೊಂದಿಗೆ ಈ ವಿಡಿಯೋವನ್ನು ಮುಕ್ತಾಯಗೊಳಿಸ್ತೇನೆ. ದಯವಿಟ್ಟು ವಿಡಿಯೋವನ್ನು ಕೊನೆ ತನಕ ನೋಡಿ, ನಂತರ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಮತ್ತು ನಿಮ್ಮೆಲ್ಲ ಒಡನಾಡಿಗಳಿಗೆ ವಿಡಿಯೋವನ್ನು ಹಂಚಿಕೊಳ್ಳಿ ಅಂತ ಹೇಳಿ ಕೈ ಮುಗಿದು ಕೇಳ್ಕೊತೇನೆ. ಧನ್ಯವಾದಗಳು.